ಸೋಲು, ಸೋಲು, ಸೋಲು. ದೊಡ್ಡಗೌಡರ ಮೊಮ್ಮಗ, ಮಾಜಿ ಮುಖ್ಯಮಂತ್ರಿಗಳ ಮಗ ನಿಖಿಲ್ ಕುಮಾರಸ್ವಾಮಿಗೆ ಹ್ಯಾಟ್ರಿಕ್ ಸೋಲಾಗಿದೆ. ಜನ ದೇಶದ ಮುಂದೆ ಫ್ಯಾಮಿಲಿ ಪಾಲಿಟಿಕ್ಸ್, ಹಣಬಲ, ಪ್ರಭಾವಗಳೆಲ್ಲ ಮಕಾಡೆ ಮಲಗಿವೆ. ಚನ್ನಪಟ್ಟಣ ಚುನಾವಣಾ ಅಖಾಡದಲ್ಲಿ ಸೈನಿಕ ಸಿಪಿ Yogeshwar ಹೆಣೆದ ಚಕ್ರವ್ಯೂಹದಲ್ಲಿ ಅಭಿಮನ್ಯು ಪರಾಭವಗೊಂಡಿದ್ದಾರೆ. ಇದು ಕೇವಲ ನಿಖಿಲ್ ಸೋಲಲ್ಲ, ರಾಜಕೀಯ ಭೀಷ್ಮ ದೇವೇಗೌಡರ ಪ್ರತಿಷ್ಠೆಯ ಸೋಲು, ಕೇಂದ್ರ ಸಚಿವರ ವರ್ಚಸ್ಸಿಗೆ ತಟ್ಟಿದ ಸೋಲು. ಹಾಗಾದ್ರೆ ಸೋಲುಗಳಿಂದಲೇ ಕಂಗೆಟ್ಟ Nikhil Kumaraswamy ಮುಂದೇನು ಮಾಡ್ತಾರೆ? ಹೀಗೊಂದು ಪ್ರಶ್ನೆ ಈಗ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಿದೆ. ರಾಜಕೀಯದಲ್ಲಿ ನೆಲೆ ಸಿಗ್ತಿಲ್ಲ, ಸಿನಿಮಾ ಕ್ಷೇತ್ರವೂ ಕೈ ಹಿಡಿದಿಲ್ಲ. ಹಾಗಾದ್ರೆ ಯುವ ನಾಯಕನಾಗಿ ಗುರುತಿಸಿಕೊಳ್ಳೋಕೆ ತುಡಿಯುತ್ತಿರುವ ನಿಖಿಲ್ ಭವಿಷ್ಯ ಅತಂತ್ರವಾಗುತ್ತಾ? ಮತ್ತೆ ಡಿಕೆ ಬ್ರದರ್ಸ್ ಚಕ್ರವ್ಯೂಹದಲ್ಲಿ Nikhil Kumaraswamy ಮುಗ್ಗರಿಸಿದ್ರ? ಹೀಗೆ ಸಾಲು ಸಾಲು ಪ್ರಶ್ನೆಗಳೀಗ ನಿಖಿಲ್ ಸಹಚರರನ್ನ ಬಿಡದೆ ಕಾಡ್ತಿದೆ. ಹೌದು, 2024ರ ಚನ್ನಪಟ್ಟಣ ಚುನಾವಣಾ ಅಖಾಡಕ್ಕಿಳಿದ ನಿಖಿಲ್ ಕುಮಾರಸ್ವಾಮಿಗೆ ಭಾರಿ ಮುಖಭಂಗವಾಗಿದೆ. ಕುಮಾರಣ್ಣನ ಕುಟುಂಬದ ಮುಂದಿನ ಉತ್ತರಾಧಿಕಾರಿಗೆ ಅರಗಿಸಿಕೊಳ್ಳಲಾಗದ ಸೋಲಾಗಿದೆ. ಮೊಮ್ಮಗನ ಸತತ ಸೋಲು ದೇವೇಗೌಡರನ್ನ ಚಿಂತೆಗೀಡು ಮಾಡಿದೆ. ತೀವ್ರ ಕುತೂಹಲ ಕೆರಳಿಸಿದ್ದ ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಸೈನಿಕನೆದುರು ಅಭಿಮನ್ಯು ಮುಗ್ಗರಿಸಿದ್ದಾರೆ. ಸುದೀರ್ಘ ಸೋಲು ದಳಪತಿಗಳ ನಿದ್ದೆಗೆಡಿಸಿದೆ. ಎರಡು ಚುನಾವಣೆಗಳಲ್ಲಿ ಸೋಲುಂಡ ನಿಖಿಲ್ ಈ ಬಾರಿ ಉಪಚುನಾವಣೆಯಲ್ಲಿ ಗೆಲ್ಲುವ ನಿರೀಕ್ಷೆಯಲ್ಲಿದ್ರು. ಆದ್ರೆ ಈ ಬಾರಿಯೂ ಸಿಕ್ಕಿದ್ದು ಮಾತ್ರ ಅದೇ ಸೋಲು. ಚನ್ನಪಟ್ಟಣ ಒಂದ್ರೀತಿ ಜೆಡಿಎಸ್ ಭದ್ರಕೋಟೆ. ಆದ್ರೆ ಬೊಂಬೆ ನಾಡಲ್ಲಿ ದಳಪತಿಗಳ ಯಾವ ತಂತ್ರಗಾರಿಕೆಯೂ ವರ್ಕೌಟ್ ಆಗಿಲ್ಲ. ಸಿಪಿ Yogeshwar ಪರ ಡಿಕೆ ಬ್ರದರ್ಸ್ ಭರ್ಜರಿ ಮತಬೇಟೆಯನ್ನೇ ನಡೆಸಿದ್ರು. ಇದರ ಫಲವಾಗಿ ಕಾಂಗ್ರೆಸ್ ಅಭ್ಯರ್ಥಿ Yogeshwar 25,515 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಇನ್ನು 2019ರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ಸುಮಲತಾ ಅಂಬರೀಶ್ ವಿರುದ್ಧ Nikhil Kumaraswamy ಸ್ಪರ್ಧಿಸಿದ್ರು. ಆದ್ರೆ ಅಲ್ಲೂ ಯುವ ನಾಯಕ ತೆನೆಯನ್ನ ಹೊರಲೇ ಇಲ್ಲ. ನಂತರ 2023ರಲ್ಲಿ ಜೆಡಿಎಸ್ ಭದ್ರಕೋಟೆಯಾಗಿದ್ದ ರಾಮನಗರದಿಂದ ಕಣಕ್ಕಿಳಿದ್ರು. ಬಟ್ ಅಲ್ಲೂ ನಿಖಿಲ್ಗೆ ಸಿಕ್ಕಿದ್ದು ಅದೇ ಸೋಲು. ಈಗ ಚನ್ನಪಟ್ಟಣ, ಇಲ್ಲೂ ಬೊಂಬೆಯಾಟದ ಮುಂದೆ ಜೆಡಿಎಸ್ನ ಯುವರಾಜ ಮಂಡಿಯೂರಿದ್ದಾರೆ. ಇದೆಲ್ಲ ರಾಜಕೀಯ ಸೋಲಿನ ಕಥೆಯಾದ್ರೆ ನಿಖಿಲ್ಗೆ ಚಿತ್ರರಂಗದಲ್ಲೂ ಇದೇ ವ್ಯಥೆ. ರಾಜಕೀಯಕ್ಕೂ ಮುನ್ನ ನಿಖಿಲ್ ಎಂಟ್ರಿ ಕೊಟ್ಟಿದ್ದು ಚಿತ್ರರಂಗಕ್ಕೆ. ಜಾಗ್ವಾರ್ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಆದ್ರೆ ಈ ಸಿನಿಮಾ ಕೂಡ ಹೇಳಿಕೊಳ್ಳುವಂತಹ ಯಶಸ್ಸನ್ನ ಕಾಣಲಿಲ್ಲ. ಮೊದಲ ಸಿನಿಮಾದಲ್ಲಿ ನಟನೆ ವಿಚಾರಕ್ಕೆ ನಿಖಿಲ್ ಟ್ರೋಲ್ ಆದ್ರು. ನಂತರ ಸೀತಾರಾಮ ಕಲ್ಯಾಣದಲ್ಲಿ Nikhil Kumaraswamy ನಟಿಸಿದ್ರು. ಡಿಂಪಲ್ ಕ್ವೀನ್ ರಚಿತಾ ರಾಮ್ ಹಾಗೂ ನಿಖಿಲ್ ಜೋಡಿ ಅಭಿಮಾನಿಗಳಿಗೆ ಇಷ್ಟವಾಗಿತ್ತು. ಬಳಿಕ ನಿಖಿಲ್ ಮುನಿರತ್ನ ಅವರ ನಿರ್ಮಾಣದಲ್ಲಿ ಮೂಡಿಬಂದ ಅದ್ದೂರಿ ಪೌರಾಣಿಕ ಚಿತ್ರ ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಪಾತ್ರದಲ್ಲಿ ನಟಿಸಿದ್ರು. ಆದ್ರೆ ಇಲ್ಲಿ ಅಭಿಮನ್ಯು ಚಕ್ರವ್ಯೂಹವನ್ನ ಭೇದಿಸಲು ಯಶಸ್ಸನ್ನ ಕಾಣಲಿಲ್ಲ. ಒಟ್ಟಾರೆ ಸಿನಿಮಾ, ಪಾಲಿಟಿಕ್ಸ್ ಎರಡರಲ್ಲೂ ನೆಲೆ ಕಾಣದ ನಿಖಿಲ್ ಮುಂದಿನ ನಡೆಯೇನು? ಮತ್ತೆ ಎದೆಗುಂದದೆ, ಸೋಲಿಗೆ ಹಿಂಜರಿಯದೆ ರಾಜಕೀಯಕ್ಕಿಳಿದು ಗೆಲುವನ್ನ ತಮ್ಮದಾಗಿಸಿಕೊಳ್ತಾರಾ?
ಕಾದು ನೋಡಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ airani YouTube channel subscribe ಮಾಡೋದನ್ನ ಮರಿಬೇಡಿ.